ಕೋಮುಲ್ ಚುನಾವಣೆ ಶಾಸಕ ಸಮೃದ್ಧಿ ಮಂಜುನಾಥ್ ಆಪ್ತ ಕಲ್ಲುಪಲ್ಲಿ ಪ್ರಕಾಶ್ ನಾಮಪತ್ರ ಸಲ್ಲಿಕೆ. ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟದ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನದ ಚುನಾವಣೆಗೆ ಮುಳಬಾಗಿಲು ತಾಲೂಕಿನಿಂದ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಆಪ್ತ ಕಲ್ಲುಪಲ್ಲಿ ಪ್ರಕಾಶ್ ಅಪಾರ ಬೆಂಬಲಿಗರೊಂದಿಗೆ ನಾಮಪತ್ರ ಸಲ್ಲಿಸಿದರು. ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಕಲ್ಲುಪಲ್ಲಿ ಪ್ರಕಾಶ್ ಅವರು, ಮುಳಬಾಗಿಲು ಶಾಸಕ ಸಮೃದ್ಧಿ ಮಂಜುನಾಥ್ ಅವರು ಕೋಮುಲ್ ಚುನಾವಣೆಯಲ್ಲಿ ಮೊದಲೇ ನಮಗೆ ಸ್ಥಾನ ಬಿಟ್ಟುಕೊಡುವುದಾಗಿ ಹೇಳಿದ್ದರು. ಜೆಡಿಎಸ್ ಮುಖಂಡರು ಮತ್ತು ಶಾಸಕರು ವಿಧಾನಸಭಾ ಚುನಾವಣೆಯಲ್ಲಿ ತೋರಿದ ಕಾಳಜಿ ಇಂದು ತೋರುತ್ತಿಲ್ಲ. ಬೆಂಗಳೂರಿನಲ್ಲಿ ಕುಳಿತುಕೊಂಡು ಸ್ಥಳೀಯ ತೀರ್ಮಾನಗಳನ್ನು ಕೈಗೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದರು. ಒಂದು ಬಾರಿಯೂ ಚುನಾವಣೆ ಕುರಿತು ನಮ್ಮ ಬಳಿ ಚರ್ಚಿಸಿಲ್ಲ. ಅವಕಾಶ ವಂಚಿತರಿಗೆ ಅವಕಾಶ ದೊರೆಯಬೇಕು ಮತ್ತು ಆಡಳಿತ ಒಂದೇ ಕಡೆ ಕೇಂದ್ರೀಕೃತವಾಗಬಾರದು. ಶಾಸಕರ ಗೆಲುವಿನಲ್ಲಿ ದುಡಿದವರಿಗೆ, ಪ್ರಮುಖರಾದವರಿಗೆ ಅವಕಾಶಗಳು ದೊರೆಯಬೇಕು ಎಂದರು. ಕಾಡೇನಹಳ್ಳಿ ನಾಗರಾಜ್ರವರು ಈಗಾಗಲೇ ನಾಲ್ಕು ಬಾರಿ ಹಾಲು ಒಕ್ಕೂಟಕ್ಕೆ ಚುನಾಯಿತರಾಗಿದ್ದು, ಈಗಲೂ ಅವರೇ ಮುಂದುವರಿಯಬೇಕೆಂದರೆ ಹೇಗೆ? ಬೇರೆಯವರಿಗೆ ಮತ್ತು ದುಡಿದವರಿಗೆ ಎಂದು ಅವಕಾಶ ದೊರೆಯುವುದು ಎಂದು ಸಚಿವರಾಗಿದ್ದ ಆಲಂಗೂರು ಶ್ರೀನಿವಾಸರವರು ಇವರನ್ನು ಗುರುತಿಸಿ ಅಭ್ಯರ್ಥಿಯನ್ನಾಗಿ ಮಾಡದೆ ಅವರ ಕುಟುಂಬದವರನ್ನು ನಿಲ್ಲಿಸಿದ್ದರೆ ಅವರು ವಂಚಿತರಾಗುತ್ತಿದ್ದರು. ಅದನ್ನೆಲ್ಲ ಮರುಕಳಿಸುವಂತೆ ಮಾಡಿ ನಮ್ಮಂತಹವರನ್ನು ಬೆಳೆಸಬಹುದಾಗಿತ್ತು ಎಂದರು. ಈ ಸಂದರ್ಭದಲ್ಲಿ ಆವಣಿ ನಾಗಭೂಷಣ್ ಬಾಬು, ನಿರ್ದೇಶಕರಾದ ವಿಶ್ವನಾಥ ರೆಡ್ಡಿ, ಸೊನ್ನವಾಡಿ ರಘು, ಅಜ್ಜಂಪಲ್ಲಿ ಸೀನಾ, ಚಿನ್ನಂಪಲ್ಲಿ ರವಿ, ಕಾದಲಿಪುರ ಶಂಕರ್, ನಾಗಭೂಷಣ್, ನಾರಾಯಣ, ವೆಂಕಟ್ರಾಮ್, ವೆಂಕಟೇಶ್, ಕಲ್ಲುಪಲ್ಲಿ ಸತೀಶ್ ಬಾಬು, ಶೇಖರ್, ಮತದಾರರು ಮತ್ತು ಹಿತೈಷಿಗಳು ಹಾಜರಿದ್ದರು.
ಶಾಸಕರು ನಾನು ಬೆಂಬಲ ಕೇಳೋಕ್ಕಾಗಲ್ವಲ್ಲ,
ನೀವು ಕೇಳಿಲ್ವಾ ಸರ್?
ನಾನು ಕೇಳಿಲ್ಲ. ನಾನು ಅವ್ರು ದುಡ್ದಿದ್ರೆ ಅವರೇ ಕರ್ಸಿ ಮಾತಾಡ್ಬೋದಾಗಿತ್ತು. ನನ್ನನ್ನು ಕರ್ಸಿ ಮಾತಾಡಲಿಲ್ಲ. ಅವರಾಗ ಅಷ್ಟೇ ಅವರವರ ಕುತ್ಕೊಂಡು ಡಿಸೈಡ್ ಮಾಡ್ಕೊಂಡಿದ್ದಾರೆ.
ಮಾತಾಡಿದ್ರೆ ಇನಾನಿಮಸ್ ಆರಾಮಾಗಿ ಆಗ್ತಾ ಇತ್ತಿಲ್ಲ.
ಮಾತಾಡೋಕೆ ಅವ್ರು ಕರ್ಸೋ ಜವಾಬ್ದಾರಿ ಶಾಸಕರದಿತ್ತಲ್ವಾ? ತಾಲೂಕಿನ ದಣಿಗಳು ಅವರೇ ಅಲ್ವಾ? ಕರ್ಸ್ಬೋದಾಗಿತ್ತಲ್ವಾ? ಅವ್ರ ಚುನಾವಣೆಗಿದ್ದಷ್ಟು ಇಂಟ್ರೆಸ್ಟ್ ಇದ್ರ ಮೇಲೆ ತೋರಿಸ್ಬೇಕಾಗಿತ್ತಲ್ಲ. ತಾಲೂಕಿನ ಚುನಾವಣೆ ಅಲ್ವಾ? ಅವ್ರು ಕರ್ಸಿದ್ರೆ ಹೋಗ್ತಾ ಇದ್ದೆ, ಅವ್ರು ಕರ್ಸ್ಲಿಲ್ಲ. ಅವರೇ ಕುತ್ಕೊಂಡು ಎಲ್ಲ ಒಂದ್ ಕಡೆ ಬೆಂಗಳೂರಲ್ಲಿ ಒಂದು ಮನೇಲಿ ಕುತ್ಕೊಂಡ್ಬಿಟ್ಟು ಕ್ಯಾಂಡಿಡೇಟ್ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ರೆ ದುಡ್ದಿರೋರೆಲ್ಲ ಏನಾಗಬೇಕು? ಅದು ಶಾಸಕರವರು ಅವ್ರು ತಿಳ್ಕೋಬೇಕು.
ಬ್ಯಾಕ್ವರ್ಡ್ ಕ್ಲಾಸ್ ಅವ್ರಿಗೆ.
ಬ್ಯಾಕ್ವರ್ಡ್ ಕ್ಲಾಸು ಅನ್ನೋದಲ್ಲ, ಅವಕಾಶ ಎಲ್ರಿಗೂ ಸಿಗಬೇಕು ಅಂತ. ಬ್ಯಾಕ್ವರ್ಡ್ ಕ್ಲಾಸು ಅನ್ನೋದಕ್ಕಿಂತ ಅವಕಾಶ, ಅಧಿಕಾರ ಅನ್ನೋದು ಎಲ್ಲರೂ ಹೋಗ್ತಾ ಇರ್ಬೇಕು, ಬರ್ತಾರೆ, ಒಂದೇ ಕಡೆ ಕೇಂದ್ರೀಕೃತ ಆಗಬಾರ್ದು ಅಂತ.
ಅಲ್ಲ, ಅದು ಬೇಡಿಕೆ ನಿಮ್ಗಿತ್ತು.
ಬೇಡಿಕೆ ನನ್ನ ಬ್ಯಾಕ್ವರ್ಡ್ ಕ್ಲಾಸು ಜನರಲ್ ಕ್ಯಾಸ್ಟ್ ಅನ್ನೋದಲ್ಲ, ಯಾರಿಗ ಅವಕಾಶ ಇಲ್ವೋ ಅವಕಾಶ ವಂಚಿತರಾಗಿರೋ ಅವ್ರಿಗೆ ಅವಕಾಶ ಕೊಡಬೇಕು. ಈಗ ಕಾಡನಹಳ್ಳಿ ನಾಗರಾಜ್ ಅವ್ರಿಗೂ ಈಗಾಗಲೇ ನಾ ಇಪ್ಪತ್ತು ವರ್ಷದಿಂದ ಅದರ ಇದ್ದಾರೆ. ಬಹುಶಃ ಅವ್ರು ನಲವತ್ತೈದು ವರ್ಷ, ಅವ್ರ ವಯಸ್ಸು ನಲವತ್ತೈದು ವರ್ಷ ಆಗಿದ್ದಂಥ ಸಮಯದಲ್ಲಿ ಪಾಪ ಅವ್ರು ಅದನ್ನ ಇದಕ್ಕೆ ಬಂದರು ಡೈರಿ ಎಲೆಕ್ಷನ್ಗೆ. ಅವತ್ತಿನ ದಿನ ಆಲಂಗೂರು ದಿವಂಗತ ಆಲಂಗೂರು ಶ್ರೀನಿವಾಸ ಅವರ ಆಶೀರ್ವಾದದಿಂದ ಅವ್ರು ಬಂದರು. ಬಹುಶಃ ಅವ್ರಿಗೆ ಇವ್ರಿಗೆ ಆಶೀರ್ವಾದ ಮಾಡದೇ ಇದ್ದಿದ್ರೆ ಅವ್ರ ಮನೆಯಲ್ಲಿ ಯಾರೋ ಒಬ್ರು ಮಾಡ್ಬಿಟ್ಟಿದ್ರೆ ಅವ್ರು ಬರೋಕ್ಕಾಗ್ತಾ ಇರ್ಲಿಲ್ಲ. ನಾಗರಾಜಣ್ಣ ಅವರು ಯೋಚನೆ ಮಾಡಬೇಕಾಗಿತ್ತು. ನಾನು ನಾನು ಇಷ್ಟು ನಾಲ್ಕು ಇಪ್ಪತ್ತು ವರ್ಷದಿಂದ ಇದ್ದೀನಿ, ನಾನು ದುಡ್ದಿರೋಂಥವ್ರಿಗೆ ಒಬ್ರಿಗೆ ಅವಕಾಶ ಕೊಡೋಣ ಅಂತ ಯೋಚನೆ ಮಾಡಬೇಕಾಗಿತ್ತು. ನಾನು ಇರೋವರೆಗೂ ನನಗೇ ಬೇಕು ಅನ್ನೋದು ತಪ್ಪಲ್ವಾ? ಇನ್ನೊಬ್ರು ಜೊತೆ ಇರ್ಬೇಕು, ದುಡ್ದಿರೋರ್ಗೆ ಅವಕಾಶ ಮಾಡ್ಕೊಡ್ಬೇಕು ಅನ್ನೋದು ಇದೆಯಲ್ಲ.
ನನಗೆ ಲಾಸ್ಟ್ ಚುನಾವಣೆ ಚುನಾವಣೆ ಬಂದಾಗೆಲ್ಲ ನಾನು ಲಾಸ್ಟ್ ಚುನಾವಣೆ ಲಾಸ್ಟ್ ಚುನಾವಣೆ ಮುಂದೆ ನೀವು ಯಾರೋ ನೋಡ್ಕೊಂತ ಹೇಳಿದ್ರು, ಅವ್ರು ಈಗ ಹೇಗೆ ಹೇಳ್ತಾರೆ, ನಾನು ಮಾತು ಹೇಳೇ ಇಲ್ಲ ಅಂತ. ನನ್ನ ಹತ್ರ ಎಲ್ಲ ರೆಕಾರ್ಡ್ಸ್ ಇದೆ. ಅವ್ರು ಹಿಂದೆ ಹೇಳಿದಾರೆ, ಅದಕ್ಕೆ ಡಾಕ್ಯುಮೆಂಟ್ ಇದೆ, ಬೇಕಾದ್ರೆ ಬಂದರೆ ತೋರಿಸ್ತೀನಿ, ಮೀಡಿಯಾ ಮುಂದೆ ಕೊಡ್ತೀನಿ, ಅವ್ರು ಮಾತಾಡಿರ್ತಕ್ಕಂಥದ್ದು ಎಲ್ಲ ಇದೆ.
ಹಿಂದೆ ಹೇಳಿದ್ರೆ ಸರ್, ನಿಮ್ಗೆ ಭರವಸೆ ಕೊಟ್ಟಿದ್ರು.
ಹೌದು, ನನಗೆ ಇದು ಲಾಸ್ಟ್ ಚುನಾವಣೆ, ನೀವು ಯಾರಾದ್ರೂ ಕಂಟೆಸ್ಟ್ ಮಾಡ್ರಪ್ಪ ಅಂತ ಹೇಳಿದ್ದಾರೆ. ಈಗ ಕೇಳಿದ್ದೆ, ನಾನು ಹೋಗ್ಬಿಟ್ಟು ಕೇಳಿದೆ. ನಾನು ಕೇಳಿದಾಗ ಅವ್ರು ಹೇಳಿದ್ರು, ಹೌದಪ್ಪ ಹೇಳಿದ್ದೀನಿ, ಎಮ್ ಎಲ್ ಎ ಅವರು ಕರೆಸ್ತಾರಂತೆ, ಎಮ್ ಎಲ್ ಎ ಕುಳಿಸ್ಕೊಂಡು ನಾನು ಕುಳಿಸ್ಕೊಂಡು ಮಾತಾಡೋಣ ಅಂತ ಹೇಳಿ. ಯಾಕೋ ಏನೋ ಗೊತ್ತಿಲ್ಲ, ಎಮ್ ಎಲ್ ಎ ಅವ್ರಿಗೆ ಬಹುಶಃ ನಾವು ಯಾರು ಬೇಕಾಗಿರ್ಲಿಲ್ಲ, ಅವ್ರ ಚುನಾವಣೆ ಮುಗಿದಿದೆ, ಅವ್ರಿಗೆ ಅವಶ್ಯಕತೆ ಇಲ್ಲ ಅನಿಸ್ತದೆ. ಅದೇ ನಮ್ಮನ್ನು ಯಾರು ಕರೆದಿಲ್ಲ, ಅವರೇ ಕುಳಿತುಕೊಳ್ಳಿಲ್ಲ. ಬೆಂಗಳೂರಲ್ಲಿ ಮನೆ ಕುಳಿತುಕೊಂಡು
ನಿಮ್ಮ ಪ್ರಕಾರ ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಡಿ.
ಸುಮಾರು ಬಾರಿ ನಾನು ಹಳೆಯ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಯುತ ಕಾಡೇನಹಳ್ಳಿ ನಾಗರಾಜ್ರವರು ಬೆಂಬಲ ನೀಡಿದ್ವಿ. ಅದೇ ರೀತಿಯಾಗಿ ಮಾಜಿ ನಿರ್ದೇಶಕರಾದ ರಾಜೇಂದ್ರ ಗೌಡರು ಬೆಂಬಲ ನೀಡಿದ್ವಿ. ಈಗ ಅವರೇ ನನ್ನ ಪ್ರತಿಸ್ಪರ್ಧಿಗಳಾಗಿದ್ದಾರೆ. ಚುನಾವಣೆಯಲ್ಲಿ ನಾನು ಪಕ್ಷೇತರರಾಗಿ ಸ್ಪರ್ಧೆ ಮಾಡಿದ್ದೀನಿ, ಅವರು ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದಾರೆ. ನಾನೇನು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂದ್ಕೊಂಡಾಗ ಏನು ನಮ್ಮ ತಾಲೂಕು ಪೂರ್ವ ಕ್ಷೇತ್ರದಲ್ಲಿ ಏನೇ ಒಂದು ಡೆಲಿಗೇಟ್ಸ್ ಬಂದಿದ್ದಾರೆ, ಡೆಲಿಗೇಟ್ಸ್ ಇದ್ದಾರೆ, ಅವ್ರನ್ನ ನಾನು ಎಲ್ಲರನ್ನೂ ಪರ್ಸನಲ್ ಹೋಗ್ಬಿಟ್ಟು ಪರ್ಸನಲ್ ಆಗಿ ಮೀಟ್ ಮಾಡಿದ್ದೆ. ಈ ರೀತಿ ನಾನು ಚುನಾವಣೆ ಸ್ಪರ್ಧೆ ಮಾಡಬೇಕು ಅಂದ್ಕೊಂಡಿದ್ದೀನಿ, ನಿಮ್ಮ ಸರ್ಕಾರ ಏನೋ ಸಿಗ್ತದ ಅಂತ ಕೇಳಿದ್ದೆ. ಅವ್ರು ಮನಸ್ಫೂರ್ತಿಯಾಗಿ ನಮ್ಮ ಸರ್ಕಾರ ಸಿಗ್ತದೆ, ನೀವು ಪ್ರತಿ ಸಾರಿ ಯಾರೋ ಒಬ್ರಿಗೆ ಮಾಡ್ಕೊಂಡು ಬರ್ತಾ ಇದ್ರಿ, ಈಗ ನಿಮ್ಗೆ ಬೇಕು ಅಂತ ಕೇಳ್ತಾ ಇದ್ರಿ, ನಾವು ನಿಮ್ಮ ಸರ್ಕಾರ ಇರ್ತದೆ, ನೀವು ಚುನಾವಣೆಗೆ ಸ್ಪರ್ಧೆ ಮಾಡಿ, ಯಾವುದೇ ಕಾರಣಕ್ಕೆ ನೀವು ವಾಪಸ್ ತೆಗಿಬೇಡಿ, ನಿಮ್ಮ ಸಹಕಾರ ಕೊಡ್ತೀವಿ, ನಮ್ಮ ಮತನೂ ನಿಮ್ಗೆ ಕೊಡ್ತೀವಿ, ಯಾವುದೇ ಒತ್ತಡ ಇದ್ರೂ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೇ ಒಂದು ಮಾತಿನ ಮೇಲೆ ಅಪ್ಲಿಕೇಶನ್ ಹಾಕಿದ್ದೀನಿ. ಇತ್ತೀಚೆಗೆ ಕೂಡ ಎಲ್ಲ ಒಂದು ಡೆಲಿಗೇಟ್ಸ್ನ ನಾನು ಕಾಂಟ್ಯಾಕ್ಟ್ ಮಾಡಿದ್ದೆ. ಅವರು ಸಹ ಅದೇ ರೀತಿ ಈಗಲೂ ಸಹ ಅದೇ ಒಂದು ಉತ್ಸಾಹದಲ್ಲಿದ್ದಾರೆ. ನಾವು ಅಲ್ಲಿಗೆ ನಾವು ನಿಮ್ಮ ಬೆಂಬಲ ಕೊಡ್ತೀವಿ, ನಿಮ್ಮ ಮತ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಒಂದು ನಂಬಿಕೆ ಮೇಲೆ ನಾನು ಇವತ್ತಿನ ಚುನಾವಣೆ ಸ್ಪರ್ಧೆ ಮಾಡಿದ್ದೀನಿ. ಏನು ನನಗೆ ಒಂದು ಆಶ್ವಾಸ ಕೊಟ್ಟಿದ್ದಾರೆ, ಅವ್ರು ಯಾವುದೇ ಕಾರಣಕ್ಕೂ ಸಹ ಮಾತು ತಪ್ಪಲ್ಲ ಅನ್ನೋ ನಂಬಿಕೆ ನನಗಿದೆ. ಮಾತು ತಪ್ಪಕ್ಕೂ ಆಗೋದಿಲ್ಲ ಅದು ಕೂಡ ಒಂದು ನನ್ನ ವಿಶ್ವಾಸನಿದೆ. ಯಾಕಂದರೆ ನನಗೊಂದು ಅವ್ರ ಅವ್ರ ನಡುವೆ ಅಷ್ಟು ಒಡನಾಟ ಚೆನ್ನಾಗಿದೆ. ಆದ್ದರಿಂದ ಒಂದು ಆ ವಿಶ್ವಾಸ ಮೇಲೆ ನಾನು ಕಂಟೆಸ್ಟ್ ಮಾಡಿದ್ದೀನಿ. ನಾನು ಗೆದ್ದೇ ಗೆಲ್ತೀನಿ ಒಂದು ನನ್ನ ವಿಶ್ವಾಸ ಇದೆ. ನನ್ನ ತಾಲೂಕಿನ ಜನ ನನಗೆ ಮತ ಕೊಡ್ತಾರೆ, ನನಗೆ ನನ್ನ ಮೇಲೆ ವಿಶ್ವಾಸ ಇಟ್ಟು ನನಗೆ ಕೊಡ್ತಾರೆ. ನಾನು ಏನಾದರೂ ಈ ಜನ ಆಶೀರ್ವಾದ ಮಾಡಿದ್ರೆ ನಾನು ಈ ಡೈರಿಗಳಿಗೆ ಒಂದು ಒಳ್ಳೆ ಕೆಲಸ ಮಾಡೋದಕ್ಕೋಸ್ಕರ ನಾನು ಪ್ರಯತ್ನ ಮಾಡ್ತೀನಿ ಹೊರತು ಇದ್ರ ಬಗ್ಗೆ ಬೇರೆ ಏನೂ ನನ್ನ ಕೆಟ್ಟ ಉದ್ದೇಶ ಇಲ್ಲ. ಒಂದು ಸರ್ವಿಸ್ ಮಾಡಬೇಕು ಅಂತ ಬಂದಿದ್ದೀನಿ ಹೊರತು ಒಂದು ಆ ಏನು ಡೆಲಿಗೇಟ್ಸ್ ಇದ್ದಾರೆ ಅವರ ಒಂದು ಆಶ್ವಾಸ ಮೇಲೆ ನಾನು ಕಂಟೆಸ್ಟ್ ಮಾಡಿದ್ದೀನಿ.